ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Dharmasthala ಕೇಸ್ಗೆ ಸಂಬಂಧಪಟ್ಟಂತೆ ಅನ್ನೋನ್ ಈ ಸಾಕ್ಷಿದಾರನಿಗೆ, ಅಪರಿಚಿತ ಸಾಕ್ಷಿದಾರನಿಗೆ ಜೀವ ಬೆದರಿಕೆ ಬಂತ. ಏನಾಗ್ತದೆ ಅಸಲಿಗೆ ಈ ಕೇಸಲ್ಲಿ? ಅನಾಮಿಕ ಸಾಕ್ಷಿದಾರ ಹೋಗಿದ್ದು ಎಲ್ಲಿಗೆ? ಯಾಕಿದ್ರ ಬಗ್ಗೆ ಅನುಮಾನ ಶುರುವಾಗಿದೆ ಈಗ? ಆ ಸ್ಪಾಟ್ ಬಗ್ಗೆ, ಅನಾಮಿಕ ಹೋದಂತಹ ಸ್ಪಾಟ್ ಬಗ್ಗೆ ಪ್ರಶ್ನೆಗಳು ಎದ್ದಿರೋದು ಯಾಕೆ ಈಗ? ಎಸ್ I T ಅನಾಮಿಕನ ಬಗ್ಗೆ ಈಗ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡಿದೆ, ಅದು ಕೂಡ ಮಹತ್ವ ಪಡ್ಕೊಳ್ತಾ ಇದೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತು ಹದಿಮೂರನೇ ಪಾಯಿಂಟ್ ಅಗಿಯೋ ಡೌಟು, ಬಟ್ ಅದರ ಸುತ್ತ ಜಿ ಪಿ ಆರ್ ಬಳಸಿ ಏನಾದರೂ ಇದ್ರೆ ಆಮೇಲೆ ಅಗಿಯೋಣ ಅಥವಾ ಏನಾದರೂ ವ್ಯವಸ್ಥೆ ಏನಾದರೂ ಮಾಡಬಹುದು ಅಂತ ಯೋಚನೆ ಮಾಡ್ತಿದೆ ಎಸ್ I T. ನಿನ್ನೆನೂ ಕೂಡ ಇದೇ ಕಾರಣಕ್ಕೆ ಡಿಲೇ ಆಯಿತು. ನಿನ್ನೆ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಆ, ಅನಾಮಿಕನನ್ನ ಪ್ರಶ್ನೆ ಹಲವಾರು ವಿಚಾರಗಳನ್ನ ಆತನಿಂದ ಹೊರತೆಗೆಸುವಂತಹ ಪ್ರಯತ್ನ ಆಗಿದೆ. ಹದಿಮೂರನೇ ಪಾಯಿಂಟಲ್ಲಿ ಎಂಟೋ ಒಂಬತ್ತೋ ಇದೆ ಅಂತ ಆ ವ್ಯಕ್ತಿ ಹೇಳ್ತಾ ಇರೋದು. ಅದು ಬಿಟ್ಟು ಬೇರೆ ಪಾಯಿಂಟ್ಸ್ ತೋರಿಸ್ತೀನಿ, ದಯವಿಟ್ಟು ಅವಕಾಶ ಮಾಡಿಕೊಡಿ, ಇನ್ನೊಂದು ಚಾನ್ಸ್ ಕೊಡಿ ಅಂತ ಕೇಳ್ಕೊಳ್ತಿರೋದು. ಎಸ್ I T ಕೂಡ ಈಗ ಗೊಂದಲಕ್ಕೊಳಗಾಗಿರುತ್ತೆ. ಈತ ಇಷ್ಟು ಹೇಳಿ ಎಲ್ಲೂ ಆತ ಹೇಳಿದ ಸ್ವರೂಪದಲ್ಲಿ ಸಿಗ್ಲಿಲ್ಲ. ಒಂದೆರಡು ಕಡೆ ಸಿಕ್ತು, ಬಟ್ ಹೇಳಿದ ಸ್ವರೂಪದಲ್ಲಿ ಸಿಗ್ಲಿಲ್ಲ. ಹದಿಮೂರನೇ ಪಾಯಿಂಟ್ ಬೇರೆ, ಡ್ಯಾಮ್ ಪಕ್ಕ ಡೇಂಜರಸ್ಸು, ನೇಚರ್ಗೆ ಹಾರ್ಮ್ ಆಗುತ್ತೆ, ತುಂಬ ಬೇರೆ ಬೇರೆ ಫ್ಯಾಕ್ಟರ್ಸ್ ಇರೋದ್ರಿಂದ ಅದು ಕಷ್ಟ ಇದೆ, ಅಗಿಯೋದು ಕಷ್ಟ ಇದೆ ಅಲ್ಲಿ. ಮತ್ತೆ ಸಿಕ್ಕೇ ಸಿಗತ್ತೆ ಅಂತ ಏನು ಗ್ಯಾರಂಟಿ? ಸಿಕ್ಕಿದ್ರೆ, ಸುಳಿವು ಸಿಕ್ಕಿದ್ರೆ ನೋಡೋಣ ಅಂತ ಜಿ ಪಿ ಆರ್ ಅಲ್ಲಿ ಯೂಸ್ ಮಾಡೋಕೆ ತಯಾರಿ ನಡೀತಿದೆ. ಈಗ ನೋಡ್ಬೇಕು ಇವತ್ತೇನಾಗುತ್ತೆ ಅಂತ. ಅದ್ರ ನಡುವೆ ನೋಡಿ, ಎಸ್ I T ಈಗ ಈ ಅನ್ನೌನ್ ಅಪರಿಚಿತ ಸಾಕ್ಷಿದಾರನ ಸುತ್ತ ಜಾಲಾಡೋಕೆ ಶುರು ಮಾಡಿದೆ. ಅಂದ್ರೆ ಆತನ ಮೇಲೂ ಒಂದಿಷ್ಟು ಅನುಮಾನಗಳನ್ನ ಇಟ್ಕೊಳ್ಬೇಕಾಯ್ತಲ್ಲ. ಆತ ಎಲ್ಲಿಂದ ಬಂದ, ಆತನ ಬ್ಯಾಕ್ಗ್ರೌಂಡ್ ಏನು, ಆತನ ಸಂಪರ್ಕದಲ್ಲಿರುವಂತಹ ಕಾಲ್ ಡೀಟೇಲ್ಸ್ ಎಲ್ಲ ತೆಗೆದಿದ್ದಾರಂತೆ. ಮತ್ತು ತಮಿಳ್ನಾಡು ಮೂಲದ ಅಥವಾ ಬೇರೆ ಯಾವುದೋ ಒಂದೆರಡು ಕಡೆ ನಾಲ್ಕೈದು ಜನರನ್ನ ವಿಚಾರಣೆಗೂ ಒಳಪಡಿಸಿದ್ದಾರಂತೆ. ಈಗ ಆತನ ಸಂಪರ್ಕದಲ್ಲಿದ್ದವರು ನಿರಂತರ ಸಂಪರ್ಕದಲ್ಲಿದ್ರೇನೋ ಅವರು, ಅಥವಾ ಪದೇ ಪದೇ ಕಾಲ್ಗಳು ಬಂದಿದ್ವೇನೋ, ಹಾಗಾಗಿ ವಿಚಾರಣೆ ಆಯ್ತಾ. ಒಟ್ನಲ್ಲಿ ನಾಲ್ಕೈದು ಜನರನ್ನ ಈ ವ್ಯಕ್ತಿಗೆ, ಅನಾಮಿಕನಿಗೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಒಳಪಡಿಸಿರೋದು ಎಸ್ I T. ಮತ್ತು ಆತ ಎಲ್ಲಿ ತಂಗಿದ್ದ, ಇಷ್ಟು ದಿನ ಇಲ್ಲಿ ಬರೋ ತನಕ, ಇಷ್ಟು ವರ್ಷ, ಏನ್ ಕಥೆ, ಆತನ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಎಸ್ I T investigation ಶುರುವಾಗಿದೆ. ಇದರ ನಡುವೆ ಸಾಕ್ಷಿದಾರನಿಗೆ ಜೀವ ಬೆದರಿಕೆ ಬಂತ. ಮೊನ್ನೆ ಗಲಾಟೆ ಆಯ್ತು, ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಯ್ತು, ಇಂಥದ್ದೆಲ್ಲ ಘಟನೆ ಆದ್ಮೇಲೆ ಈಗ ಪೊಲೀಸ್ ಕೇಸು ಗೀಸು ಆಗಿದೆ. ಆದ್ರೆ ಎಲ್ಲಿ ಏನಾಗತ್ತೋ ಅನ್ನೋ ಭಯನೂ ಇದೆಯಲ್ಲ. ಅಥವಾ ವ್ಯಕ್ತಿಗೇನೆ ಪರ್ಟಿಕ್ಯುಲರ್ ಆಗಿ ಏನಾದ್ರೂ ಕಾಲು ಬೆದರಿಕೆ ಬಂದಿದೆಯೋ, ಅಂಥದ್ದೇನಾದ್ರೂ ನಡೀತಿದೆಯೋ ಗೊತ್ತಿಲ್ಲ. ಅಲ್ಲಿ ಆತ ಇದ್ದಕ್ಕಿದ್ದಂತೆ, ಇಷ್ಟು ದಿನ ಏನೋ ಕೇಳದ ವ್ಯಕ್ತಿ ಇದ್ದಕ್ಕಿದ್ದಂತೆ ನನಗೆ ಗನ್ ಮ್ಯಾನ್ ಬೇಕು, ಆದ್ರೆ ಜೀವ ಭಯ ಇದೆ ಅನ್ನೋದ್ರ ಸ್ಪಷ್ಟ ಸುಳಿವು, ನನಗೆ ಗನ್ ಮ್ಯಾನ್ ಬೇಕು, ರಕ್ಷಣೆ ಬೇಕು ಅಂತ ಕೇಳ್ಕೊಂಡಿರೋದು ಎಸ್ I T ಅವರನ್ನ.
ಹಾಗೆ ದೂರುದಾರ ಎಲ್ಲಿ ಹೋಗಿ ಬಂದಿದ್ದಾನೆ, ಆ ಸ್ಪಾಟ್ ಬಗ್ಗೆ ಈಗ ಸಾಕಷ್ಟು ಅನುಮಾನ, ಆರೋಪಗಳು ಕೇಳಿ ಬರ್ತಿದ್ದಾವೆ. ಎಸ್ I T ವಶದಲ್ಲೇ ಇಟ್ಟುಕೊಳ್ಳಿ ಅಂತ ಈಗ ಅನಾಮಿಕ ದೂರುದಾರನ ಬಗ್ಗೆ ಒಂದು ಅರ್ಜಿ ಬೇರೆ ಹಾಕೊಂಡಿರೋದು belthangadiಯ ಶ್ಯಾಮ್ ಸುಂದರ್ ಅನ್ನೋ ವ್ಯಕ್ತಿ. ಅನಾಮಿಕ ವ್ಯಕ್ತಿ ಹದಿಮೂರು ಸ್ಥಳಗಳನ್ನ ಈಗಾಗಲೇ ತೋರಿಸಿದ್ದಾನೆ. ಹನ್ನೆರಡು ಸ್ಥಳಗಳಲ್ಲಿ ತಮ್ಮ ಎಸ್ I T ತಂಡ ತನಿಖೆಯನ್ನು ನಡೆಸಿದೆ. ಅನಾಮಿಕ ವ್ಯಕ್ತಿ ತನ್ನ ವಕೀಲರ ಜೊತೆ ಮಂಗಳೂರಿಗೆ ಹೋಗಿ ರೂಮಲ್ಲಿ ನೆಲೆಸ್ತಾರೆ ಅನ್ನೋ ಮಾಹಿತಿ ಇತ್ತು. ಇಷ್ಟು ದಿನ ಅಲ್ಲಿ ಹೋಗಿ ಬರ್ತಿದ್ದಾರೆ ಅಂತ ಮಾಹಿತಿ ಇತ್ತು. ಆದ್ರೆ ಹಂಗಾಗ್ತಿಲ್ಲ. ಕೆಲವು ದಿನಗಳಿಂದ ಈ ಅನಾಮಿಕ ವ್ಯಕ್ತಿ ಉಜಿರೆಯ ಖಾಸಗಿ ವ್ಯಕ್ತಿ ಮನೆಯಲ್ಲಿ ಉಳ್ಕೊಳ್ತಿರೋದು ಗೊತ್ತಾಗಿದೆ ನಮಗೆ. ಇದು ಸೇಫ್ ಅಲ್ಲ, ಇದು ಏನ್ ಬೇಕಾದ್ರೂ ಪರಿಣಾಮ ಬೀಳಬಹುದು ಈ ಕೇಸ್ ಮೇಲೆ. ಹಾಗಾಗಿ ಇದನ್ನ ಗಂಭೀರವಾಗಿ ತಗೊಳ್ಬೇಕು. ಈ ಗಂಭೀರ ಪ್ರಕರಣದಲ್ಲಿ ಅನಾಮಿಕನನ್ನ ತಮ್ಮ ಸುಪರ್ದಿಗೆ ತಗೊಳ್ಬೇಕು. ಅಂದ್ರೆ ಆತನನ್ನ, ಅನಾಮಿಕನನ್ನ ವಶಕ್ಕೆ ಪಡ್ಕೊಳ್ಳಿ. ಖಾಸಗಿ ವ್ಯಕ್ತಿಯೊಬ್ಬರ ಮನೆಯಲ್ಲಿ ವಾಸ್ತವ್ಯ ಯಾಕಾಗ್ತಿದೆ? ಈತನ ಸುತ್ತವೇ ಕೇಸಿರೋದು, ಈತನೇ ಈ ಕೇಸ್ನ ಕೇಂದ್ರ ಬಿಂದು, ಆತನಿಂದಲೇ ಶುರುವಾಗಿತ್ತು. ಈ ಎಸ್ I T entry ಕೊಡೋ ತನಕ ಆಗಿದ್ದೇ ಅವನಿಂದ ಅಲ್ವಾ? ಹೇಗೆ ಒಬ್ಬ ಖಾಸಗಿ ವ್ಯಕ್ತಿ ಮನೇಲಿ ಹೋಗಿ ಉಳ್ಕೊಳ್ಳೋಕ್ ಸಾಧ್ಯ? ಇಷ್ಟು ದಿನ ಆದ್ರೂ ಎಸ್ I T ಅವರು ಆತನ ಭದ್ರತೆ ಬಗ್ಗೆನೂ ಯೋಚನೆ ಮಾಡ್ಬೇಕು. ಮತ್ತೆ ಆತನ ಮೇಲೆ ಪರಿಣಾಮ, ಆತನನ್ನ ರಾತ್ರಿ ಹೊತ್ತು ಯಾರು ಮೀಟ್ ಆಗ್ತಾರೆ, ಇದೆಲ್ಲ ಅನುಮಾನಗಳು ಸಹಜವಾಗಿ ಬರ್ತಾವಲ್ಲ, ಅಂಥದ್ದೇ ಒಂದು ಅರ್ಜಿ ಬಂದಿದೆ. ಈಗ ಗಂಭೀರವಾದ ಪ್ರಕರಣ ಸುಪರ್ದಿಗೆ ತಗೊಳ್ಬೇಕು. ವಕೀಲರು ಖಾಸಗಿ ವ್ಯಕ್ತಿಗಳ ಬಳಿ ಬಿಟ್ರೆ ಈ ರೀತಿ ನಿಶ್ ನಿಷ್ಪಕ್ಷಪಾತವಾದ ತನಿಖೆ ನಡೆಯೋಕ್ ಸಾಧ್ಯವೇ ಇಲ್ಲ ಅನ್ನುವಂಥ ಒಂದು ವಿಚಾರವನ್ನ ಉಲ್ಲೇಖಿಸಿ ಅರ್ಜಿಯನ್ನ ಹಾಕಿದ್ದಾರೆ. ಈಗ ಸುಪರ್ದಿಗೆ ತಗೊಳ್ಳೇಬೇಕು ಅಂತ ಎಸ್ I T ಅಧಿಕಾರಿಗಳಿಗೂ ಕೂಡ ಮನವಿಯನ್ನ ಮಾಡ್ಕೊಂಡಿರೋದು ಶ್ಯಾಮ್ ಸುಂದರ್ ಅನ್ನೋ ವ್ಯಕ್ತಿ. ಸೊ ಈ ಅನಾಮಿಕ ಸಾಕ್ಷಿದಾರ ಯಾವ ಖಾಸಗಿ ವ್ಯಕ್ತಿ ಮನೆಗೆ ಹೋಗಿ ಉಳ್ಕೊಳ್ತಿರೋದು ಅನ್ನೋದು ಈಗ ಕುತೂಹಲದ ಕೇಂದ್ರ ಬಿಂದುವಾಗಿದೆ. ಮತ್ತೊಂದ್ ಕಡೆ ಜಯಂತಿ ಅನ್ನೋ ವ್ಯಕ್ತಿ ಮುಂದೆ ಬಂದಿದ್ದು, ಅವರು ಕೂಡ ನನಗೆ ಭದ್ರತೆ ಬೇಕು, ಜೀವ ಭಯ ಇದೆ ಅನ್ನೋ ರೀತಿಯಲ್ಲಿ ಭದ್ರತೆ ಬೇಕೇ ಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಈ ಕೇಸಲ್ಲಿ ಜೀವ ಭಯ ಇದ್ದಕ್ಕಿದ್ದಂತೆ ಈಗ ಶುರುವಾಗಿದೆ. ಅಟ್ಯಾಕ್ ಆಗಿದ್ದೇ ಆಗಿದ್ದು ಆತಂಕದಲ್ಲಿ ಕೇಳ್ತಿದ್ದಾರೋ ಅಥವಾ ಇವರಿಗೆ ಬೆದರಿಸುವ ಹೆದರಿಸುವ ಪ್ರಯತ್ನ ಆಗ್ತಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಸ್ I T ಅವರು ಏನು ರಕ್ಷಣೆ ಕೊಡ್ತಾರೆ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅನ್ನೋದನ್ನ ಕಾದ್ ನೋಡ್ಬೇಕು. ಆದ್ರೂ ಒಂದಂತೂ ಅಚ್ಚರಿ, ಇಷ್ಟು ದಿನ ಆದ್ರೂ ಸಾಕ್ಷಿದಾರ ಆರಾಮಾಗಿ ಅವರ ಇಚ್ಛೆಗೆ ತಕ್ಕಂಗೆ ಓಡಾಡ್ತಿರೋದಲ್ವಾ? ಹೆಚ್ಚು ಕಡಿಮೆ ಆದ್ರೆ ಅಂತ ಎಸ್ I T ಯೋಚನೆ ಮಾಡ್ಲೇಬೇಕಲ್ಲ. ಏನೇ ಆಯಾಮ ಇರಬಹುದು, ಯಾ ಹಲವಾರು ಆಯಾಮಗಳಿರ್ತವೆ. ಹೆಚ್ಚು ಕಡಿಮೆ ಅಂದ್ರೆ ಆತನಿಗೂ ಆಗಬಹುದು, ಆತನ ಮೇಲೂ ಪರಿಣಾಮ ಆಗಬಹುದು. ಅದು ಹೇಗೆ ಖಾಸಗಿಯವ್ರ ಜೊತೆಗೆ ಬರೆಯೋದಕ್ಕೆ ಇಷ್ಟು ದೊಡ್ಡ ಕೇಸಲ್ಲಿ ಬಿಡ್ತಾ ಇದ್ದಾರೆ ಅನ್ನೋ ಸುತ್ತ ಈಗ ಪ್ರಶ್ನೆಗಳು ಎದ್ದಿದ್ದು ನೋಡ್ಬೇಕು. ಎಸ್ I T ಅವ್ರೇನಾದ್ರೂ ವಶಕ್ಕೆ ಪಡಿತಾರಾ ಅಥವಾ ಭದ್ರತೆಯನ್ನ ಕಲ್ಪಿಸಿ ಕಣ್ಗಾವಲಲ್ಲಿ ಇರಿಸ್ತಾರಾ, ಯಾವ ರೀತಿ ಈ ಕೇಸ್ ಮುಂದೆ ಸಾಗುತ್ತೆ ಅನ್ನೋದನ್ನ ಈಗ ಇನ್ನೂ ನಾಲ್ಕೈದು ಪಾಯಿಂಟ್ ತೋರಿಸ್ತೀನಿ, ದಯವಿಟ್ಟು ಅವಕಾಶ ಕೊಡಿ ಅಂತ ಸಾಕ್ಷಿದಾರ ಕೇಳ್ಕೊಳ್ತಾ ಇದ್ದು ಎಸ್ I T ಅವ್ರು ಈಗ ಸ್ವಲ್ಪ ಯೋಚಿಸ್ತಾ ಇದ್ದಾರೆ. ಏನು ಕಥೆ ಇದು, ಈತ ಏನಾದರೂ ಬೇರೆ ಆಲೋಚನೆಗಳಿದೆಯಾ ಈತನಲ್ಲಿ, ಎಲ್ಲೂ ಹೇಳ್ದಂಗೆ ಆಗ್ತಿಲ್ವಲ್ಲ, ಆಗ್ಬಿಟ್ಟಿದ್ರೆ ಕಥೆನೇ ಬೇರೆ ಇತ್ತು. ನೋಡಿ, ಮೂಲಗಳ ಮಾಹಿತಿ ಪ್ರಕಾರ ಸಾಕ್ಷಿದಾರ ಎಸ್ I T ಎದುರು ಡಿಮ್ಯಾಂಡ್ ಇಟ್ಟಿದ್ದಾನಂತೆ, ಹದಿಮೂರನೇ ಪಾಯಿಂಟ್ ಅಲ್ಲಿ ಹದಿನೈದು ಅಡಿ ಕೆಳಗಡೆ ನಾನು ಹೋಗ್ತೀನಿ ಅಂತ. ಇದು ಅಚ್ಚರಿಗೆ ಕಾರಣ ಆಗಿದೆ. ಏಳೆಂಟು ಹೂತಿರೋ ಬಗ್ಗೆ ಎಸ್ I T ಮುಂದೆ ಹೇಳಿರೋದು ಅಂತ ಕೇಳಿ ಬರ್ತಿದೆ. ಸುಜಾತಾ ಭಟ್ ಲಾಯರ್ ನೋಡಿದ್ರೆ ಅಲ್ಲಿ ಮ್ಯಾಕ್ಸಿಮಮ್ ಇದೆ, ನೈನ್ ಬಾಡೀಸ್ ಬೇರೆ ಕಡೆನೂ ಮಾರ್ಕ್ ಮಾಡಿಬಿಟ್ಟಿದ್ರು ಅವರು ಅವರ ಪ್ರೆಸ್ ರಿಲೀಸಲ್ಲಿ. ಇಲ್ಲೂ ಇನ್ನೂ ಜಾಸ್ತಿ ಇದೆ ಅನ್ನೋ ಥರ ಅವ್ರು ಹೇಳ್ಕೊಂಡಿದ್ರು. ಈಗ ನೋಡಿದ್ರೆ ಏಟ್ ಬಾಡೀಸ್ ಅಂತ ಹೇಳ್ತಾ ಇದ್ದು ಹದಿನೈದು ಅಡಿ ಆಳದಲ್ಲಿ ಸಾಮಾನ್ಯವಾಗಿ ಅಷ್ಟು ಸುಲಭ ಅಲ್ಲ. ಜನಾನೇ ಆರು ಅಡಿ ಆಗಿದ್ರೆ ಹೆಚ್ಚು, ಹದಿನೈದು ಅಡಿ ಆಗಿದ್ರ ನಿಜಾನೇ ಆಗಿದ್ರೆ ಇನ್ಫಾರ್ಮೇಶನ್ನು. ಇದೆಲ್ಲ ದಿನಕ್ಕೊಂದು ಆಯಾಮಗಳು ಪಡೆದುಕೊಳ್ತಿರೋದು ಈ ಕೇಸ್ನಲ್ಲಿ. ಸೊ ಎಸ್ I T ಅವರು ಸುಮ್ ಸುಮ್ಮನೆ ಹದಿನೈದು ಅಡಿ ಅಗಿಯೋದ ಅಥವಾ ಜಿ ಪಿ ಆರ್ ಯೂಸ್ ಮಾಡಿ ನಿಜಕ್ಕೂ ಏನಾದರೂ ಡಿಟೆಕ್ಟ್ ಆದ್ರಷ್ಟೇ ಅಗಿತೀವಿ ಅನ್ನೋ ಥರದ ನಿರ್ಧಾರಕ್ಕೆ ಬಂದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈತ ಹೇಳಿದ್ದೆಲ್ಲ ಆಗ್ತಿಲ್ವಲ್ಲ, ಆಗಿದ್ರೆ ಬೇರೆ ಕತೆ. ಸೊ ಈ ಕೇಸ್ನಲ್ಲಿ ಅನಾಮಿಕನ ಮೇಲೂ ಒಂದಿಷ್ಟು ಅನುಮಾನ ಬರೋ ಥರ ಆಗಿದೆ. ಈಗ ಬಹಳ ಜೋಶಲ್ಲಿ ಇನ್ವೆಸ್ಟಿಗೇಷನ್ ಮುಂದಕ್ಕೆ ಹೋಗ್ತಿತ್ತು, ಈಗ ಸ್ವಲ್ಪ ರಿವರ್ಸಲ್ಲೂ ನೋಡ್ಬೇಕಾಗತ್ತೆ. ಅಂದ್ರೆ ರಿವರ್ಸ್ ಇನ್ವೆಸ್ಟಿಗೇಷನ್ನು ಆಗ್ಬೇಕಾಗತ್ತೆ. ಈ ವ್ಯಕ್ತಿಯ ಸುತ್ತವೂ ಅನುಮಾನ, ಆ ಪ್ರಶ್ನೆಗಳನ್ನ ಎತ್ತುಕೊಂಡು ಎಸ್ I T ನೋಡ್ಬೇಕಾಗತ್ತೆ. ಹಾಗಾಗಿ ಎರಡನ್ನೂ ಮಾಡ್ಬೇಕೀಗ. ಅಗಿಯೋದು, ಉಳಿದ ಪಾಯಿಂಟ್ಗಳನ್ನು ಮಾರ್ಕಿಂಗ್ ಮಾಡೋದ್ರ ಕಡೆಗೂ ಯೋಚನೆ ಮಾಡಬೇಕು. ರಿವರ್ಸ್ ಇನ್ವೆಸ್ಟಿಗೇಷನ್, ಈ ವ್ಯಕ್ತಿಯ ಬಗ್ಗೆನೂ ಅನುಮಾನಗಳೊಂದಿಗೆ ಮೂಲ ಎಲ್ಲ ಹುಡುಕಬೇಕಾಗತ್ತೆ. ಇದರ ನಡುವೆ ಈಗ ಬಿಜೆಪಿ ಅಂತೂ ಬಹಳ ಸೀರಿಯಸ್ ಆಗಿ ಅಖಾಡಕ್ಕೆ ಧುಮುಕಿದೆ. ಭಾವನೆಗೆ ಧಕ್ಕೆ ಬರುವಂತಹ ಕೆಲಸ ಆಗ್ತಾ ಇದೆ, ಹೆಚ್ಚು ಕಡಿಮೆ ಆದ್ರೆ ನಾವಂತೂ ಸುಮ್ಮನಿರಲ್ಲ. ನಿನ್ನೆ ಸುನಿಲ್ ಕುಮಾರ್ ಅವರು ಏನ್ ಮಾತಾಡಿದ್ರು ನೋಡಿದ್ವಿ. ಹುಷಾರಾಗಿರಿ, ಎಚ್ಚರಿಕೆಯಿಂದಿರಿ, ಜನ ಇಳಿಯೋ ತರ ಮಾಡ್ಕೊಳ್ಬೇಡಿ, ಅಖಾಡಕ್ಕೆ ಜನ ಇಳಿದ್ರೆ ಅನ್ನೋ ರೀತಿಯಲ್ಲಿ ಹೇಳಿದ್ರು ಅವರು. ಒಬ್ಬರ ಭಾವನೆಗೆ ಧಕ್ಕೆ ತರಬೇಡಿ ಅಂತ ಹೇಳೋದು ಸರಿ, ಆ ರೀತಿ ಅತಿರೇಕ ಅಥವಾ ಯಾವುದೇ ತೀರ್ಮಾನಕ್ಕೆ ಹೋಗಿಬಿಡೋದು ಜಡ್ಜ್ಮೆಂಟಲ್ ಆಗೋದು ಸರಿಯಲ್ಲ. ಆದರೆ ಎಸ್ I T ತನಿಖೆಯ ಮೇಲೆ ಪರಿಣಾಮ ಬೀರದಂತೆ ಬಿ ಜೆ ಪಿಯವರು ಅವರ ನಡೆಯನ್ನು ಅನುಸರಿಸಬೇಕಾಗತ್ತೆ. ಎರಡೂ ಕಡೆ ಆಯಾಮ, ಎರಡೂ ಕಡೆ ಅವರವ್ರದ್ದೇ ಆದ ವಾದ ಪ್ರತಿವಾದ ಜಟಾಪಟಿ ಎಲ್ಲ ನಡೀತಿದೆಯಲ್ವಾ, ಅದೆಲ್ಲ ಇಲ್ಲಿ ಬೇಕಾಗಿರೋದು. ಅವ್ರವ್ರ ಪಾಡಿಗೆ ಏನಾದರೂ ಇದ್ಕೊಳ್ಳಿ, ಎಸ್ I T ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸೋದಕ್ಕೆ ಏನು ತೊಂದರೆಯಾಗದಂತೆ ಎರಡೂ ಕಡೆ ಅವ್ರು ನೋಡ್ಕೊಳ್ಬೇಕು. ಅದು ಅವರ ಜವಾಬ್ದಾರಿ. ಯಾಕಂದ್ರೆ ಸತ್ಯ ಏನು ಅಂತ ಗೊತ್ತಾಗ್ಲಿ, ಸತ್ಯ ಹೊರಗಡೆ ಬಂದ್ರೆ ಇಬ್ಬರಿಗೂ ಉತ್ತರ ಸಿಕ್ಬಿಡುತ್ತೆ. ಅದು ಇಲ್ಲಿರೋ ವಿಷಯ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.